ನಮಸ್ಕಾರ, welcome to Yo TV Kannada. Ramoji ಸಮೂಹ ಸಂಸ್ಥೆಗಳ ಅಧ್ಯಕ್ಷ ramoji rao ಇಂದು ಮುಂಜಾನೆ ಕೊನೆಯುಸಿರೆಳೆದಿದ್ದಾರೆ. ತಮ್ಮ 87ನೇ ವರ್ಷದ ಜೀವಿತಾವಧಿಗಳಲ್ಲಿ ವಿವಿಧ ಕ್ಷೇತ್ರಗಳಿಗೆ ಅಪಾರ ಕೊಡುಗೆ ನೀಡಿ ಯುವ ಪೀಳಿಗೆಗೆ ಸ್ಫೂರ್ತಿಯಾಗಿದ್ದಾರೆ. ಹೌದು, ಮಾಧ್ಯಮ ವ್ಯಾಪಾರವಲ್ಲ, ಸಮಾಜವನ್ನ ಜಾಗೃತಗೊಳಿಸುವ ವೇದಿಕೆ ಎಂದೇ ramoji rao ನಂಬಿದರು. 1969ರಲ್ಲಿ ಅನ್ನದಾತ ಎಂಬ ಮಾಸ ಪತ್ರಿಕೆ ಮೂಲಕ ಮಾಧ್ಯಮ ಕ್ಷೇತ್ರದಲ್ಲಿ ಮೊದಲ ಹೆಜ್ಜೆ ಇಟ್ಟರು. ರೈತ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಇವರು ಕೃಷಿ ಲೋಕಕ್ಕೆ ನೀಡಿದ ಕೊಡುಗೆ ಅಪಾರ. ಕರದೀಪಿಕೆ ಎಂಬ ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡಿದ್ರು. ಈ ಮೂಲಕ ಕೃಷಿ ವಿಜ್ಞಾನ ಕೇಂದ್ರಗಳು ಮತ್ತು ರೈತರ ನಡುವೆ ಸೇತುವೆಯನ್ನ ನಿರ್ಮಿಸಿದ್ರು. ಕೃಷಿಯ ಸುಧಾರಿತ ವಿಧಾನಗಳು, ತಾಂತ್ರಿಕ ವಿಧಾನಗಳು ಮತ್ತು ಹೊಸ ಯಂತ್ರೋಪಕರಣಗಳ ಬಗ್ಗೆ ಮಾಹಿತಿಯನ್ನ ಕೊಡಲಾರಂಭಿಸಿದ್ರು. ಪರಿಣಾಮವಾಗಿ ತೆಲುಗು ರೈತರು ಹೊಸ ಪ್ರಯೋಗಗಳನ್ನ ಪ್ರಾರಂಭಿಸಿದ್ರು. ಮಾಧ್ಯಮ ಲೋಕದಲ್ಲಿ ಹೊಸ ಕ್ರಾಂತಿಯನ್ನೇ ಹುಟ್ಟು ಹಾಕಿದ ಉದ್ಯಮಿ ramoji rao ಇಂದು ಶನಿವಾರ ಜೂನ್ 8ರಂದು ಚಿರನಿದ್ರೆಗೆ ಜಾರಿದ್ದಾರೆ. ramoji rao November 16, 1936ರಂದು ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯ ಪೆದಪರುಪುಡಿ ಎಂಬ ಹಳ್ಳಿಯಲ್ಲಿ ಸಾಮಾನ್ಯ ರೈತನ ಮಗನಾಗಿ ಜನಿಸಿದರು. ramoji rao chit ಫಂಡ್ಗಳೊಂದಿಗೆ ತಮ್ಮ ವ್ಯಾಪಾರವನ್ನ ಪ್ರಾರಂಭಿಸಿದ್ರು. ನಂತರ 1969ರಲ್ಲಿ ಅನ್ನದಾತ ಪತ್ರಿಕೆಯನ್ನ ಆರಂಭಿಸುವ ಮೂಲಕ ಮಾಧ್ಯಮ ಕ್ಷೇತ್ರಕ್ಕೆ ಕಾಲಿಟ್ಟರು. ಬಳಿಕ ಈನಾಡು ದಿನಪತ್ರಿಕೆ ಮೂಲಕ ತೆಲುಗು ಮಾಧ್ಯಮ ಲೋಕದಲ್ಲಿ ಹೊಸ ಕ್ರಾಂತಿಯನ್ನೇ ಹುಟ್ಟು ಹಾಕಿದ್ರು. 10 ಆಗಸ್ಟ್ 1974ರಂದು ವಿಶಾಖಪಟ್ಟಣಂನಲ್ಲಿ ಈನಾಡು ದಿನಪತ್ರಿಕೆಯನ್ನ ಆರಂಭಿಸಿದ್ರು. ತೆಲುಗು ಪತ್ರಿಕಾ ಉದ್ಯಮದಲ್ಲಿ ಈನಾಡು ದಿನಪತ್ರಿಕೆ ಹೊಸ ಯುಗಕ್ಕೆ ನಾಂದಿ ಹಾಡಿತು. ಈನಾಡು ಶುರುವಾಗಿ 4 ವರ್ಷಗಳಲ್ಲಿ ಓದುಗರ ಅಚ್ಚುಮೆಚ್ಚಿನ ದಿನಪತ್ರಿಕೆ ಆಯಿತು. ಇದರ ಜೊತೆಗೆ ಸಿತಾರಾ ಸಿನಿ ಪತ್ರಿಕೆಯನ್ನು ಕೂಡ ramoji rao ಆರಂಭಿಸಿದ್ರು. ಇದು ಅವರ ಯಶಸ್ಸಿಗೆ ಪ್ರಮುಖ ಮೈಲುಗಲ್ಲು ಆಗಿದೆ. 1974ರಲ್ಲಿ ಮಾಧ್ಯಮ ರಂಗದಲ್ಲಿ ramoji rao ಇಟ್ಟ ಮತ್ತೊಂದು ಹೆಜ್ಜೆ ಸಂಚಲನ ಮೂಡಿಸಿತು. ಹಲವು ಪತ್ರಿಕೆ, ಮ್ಯಾಗಝೈನ್ ಜೊತೆ ಈನಾಡು ಹೆಚ್ಚು ಸರ್ಕ್ಯುಲೇಷನ್ ಆದ ದಿನಪತ್ರಿಕೆಯಾಗಿ ಹೆಸರನ್ನ ಮಾಡಿತು. ಬದಲಾವಣೆ ಮಾತ್ರ ಶಾಶ್ವತ ಎಂದು ramoji rao ನಂಬಿದ್ರು. ಇದು ತೆಲುಗು ಓದುಗರ ದೈನಂದಿನ ದಿನಚರಿಯಾಗಿತ್ತು. ಪ್ರಾಮಾಣಿಕತೆ ಮತ್ತು ಸಮಗ್ರತೆ ಈ ಪತ್ರಿಕೆಯಲ್ಲಿ ಸಾಬೀತಾಗಿತ್ತು. 1976ರ ಮೊದಲಾರ್ಧದಲ್ಲಿ 48,339 ಪತ್ರಿಕೆಗಳಿತ್ತು. 2011ರ ಮೊದಲಾರ್ಧ ಈ ಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಏರಿಕೆ ಕಂಡಿತು. ಕೋವಿಡ್ ಸಮಯದಲ್ಲಿ ಈ ಪತ್ರಿಕೆಗಳು ಅಂತ್ಯ ಕಾಣುತ್ತದೆ ಎಂದೇ ಹಲವರು ಅನುಮಾನಿಸಿದರು. ಆದರೆ ಇಂದು ಅವೆಲ್ಲವನ್ನು ramoji rao ಪ್ರಯತ್ನಗಳು ಬುಡಮೇಲು ಮಾಡಿವೆ. ಇಂದಿಗೂ ಇದು 23 ಕೇಂದ್ರಗಳಲ್ಲಿ ಮುದ್ರಿಸಲ್ಪಡುತ್ತದೆ. ಜೊತೆಗೆ ಅತಿ ಹೆಚ್ಚು ಸರ್ಕ್ಯುಲೇಷನ್ ಹೊಂದಿರುವ ತೆಲುಗು ದಿನಪತ್ರಿಕೆಯಾಗಿದೆ. ಮುಂದೆ ಅವರು ಆ ಒಂದು ದಶಕಗಳ ಕಾಲ ಅವಿರತವಾಗಿ ಶ್ರಮಿಸಿದ ಅಕ್ಷರ ಯೋಧ ramoji rao ಯಶಸ್ವಿ ಉದ್ಯಮಿಯಾಗಿ ಗುರುತಿಸಿಕೊಂಡವರು. ಮಾಧ್ಯಮ ಸಾಮ್ರಾಜ್ಯವನ್ನೇ ಕಟ್ಟಿ ಬೆಳೆಸಿ ETV ಸುದ್ದಿ ವಾಹಿನಿಯ ಮೂಲಕ ಮಾಧ್ಯಮ ಜಗತ್ತಿನ ದಿಗ್ಗಜರಾದವರು. ಮಾಧ್ಯಮ ಕ್ಷೇತ್ರದಲ್ಲಿ ಇವರು ನೀಡಿದ ಅಪಾರ ಕೊಡುಗೆ ಗುರುತಿಸಿ ಭಾರತ ಸರ್ಕಾರ ಪದ್ಮ ವಿಭೂಷಣ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇನ್ನು ಅವರ ಆ ಒಂದು ಸಿದ್ಧಾಂತ ತೆಲುಗು ಪತ್ರಿಕೆಗಳ ದಿಕ್ಕನ್ನೇ ಬದಲಿಸಿತು. ಈ ಹಿಂದೆ ಪತ್ರಿಕೆಗಳು ಸೂಕ್ತ ಸಮಯಕ್ಕೆ ಓದುಗರನ್ನ ತಲುಪುತ್ತಿರಲಿಲ್ಲ. ಆ ಪರಿಸ್ಥಿತಿಯನ್ನೇ ರಾಮೋಜಿ ರಾವ್ ಅವರು ಬದಲಾಯಿಸಿದರು. ಮ್ಯಾಗಝೈನ್ ಡೆಲಿವರಿ ವ್ಯವಸ್ಥೆಯಿಂದ ಹಿಡಿದು ಏಜೆಂಟರ ನೇಮಕದವರೆಗೆ ಎಲ್ಲ ಕ್ಷೇತ್ರಗಳಲ್ಲೂ ಹೊಸ ಟ್ರೆಂಡ್ ಅನ್ನ ಸೃಷ್ಟಿ ಮಾಡಿದ್ರು. ಬೆಳಗಾಗುವ ಮುನ್ನವೇ ದಿನಪತ್ರಿಕೆಯನ್ನ ಓದುಗರ ಮನೆ ಮನೆಗೆ ತಲುಪಿಸುವ ವ್ಯವಸ್ಥೆಯನ್ನ ರಾಮೋಜಿ ರಾವ್ ಅವರೇ ಆರಂಭಿಸಿದರು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸುದ್ದಿಗಳು, ನಾಯಕರ ಹೇಳಿಕೆಗಳು ಮತ್ತು ಸಾರ್ವಜನಿಕ ಸಭೆಗಳ ಭಾಷಣಗಳನ್ನು ತುಂಬುವ ಮಾಧ್ಯಮಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ತೆಲುಗು ಪತ್ರಿಕೋದ್ಯಮ ಗ್ರಾಮೀಣ ಹಾದಿ ಹಿಡಿಯಿತು. ದೂರದ ಹಳ್ಳಿ ಪ್ರದೇಶಗಳ ಅಸಹಾಯಕ ಜನರು ಅನುಭವಿಸುವ ಕಷ್ಟಗಳಿಗೆ ಪತ್ರಿಕೆಗಳು ಆದ್ಯತೆ ನೀಡಬೇಕು ಎಂದು ರಾಮೋಜಿ ರಾವ್ ನಂಬಿದರು. ಆ ನಂಬಿಕೆ ಇಂದಿಗೂ ಮುಂದುವರೆದಿದೆ. ಅದಕ್ಕೆ ಅನುಗುಣವಾಗಿ ಸ್ಥಳೀಯ ಸಾರ್ವಜನಿಕ ಸಮಸ್ಯೆಗಳನ್ನ ಪತ್ರಿಕೆಗಳ ಮೂಲಕ ದೇಶದ ಗಮನ ಸೆಳೆಯಲಾಗುತ್ತಿದೆ. ಇನ್ನು 1998ರಿಂದ 83ರ ನಡುವೆ ಆಗಿನ ಕಾಂಗ್ರೆಸ್ ನಾಯಕತ್ವ ಆಂಧ್ರ ಪ್ರದೇಶದಲ್ಲಿ ಕೇವಲ 5 ವರ್ಷಗಳಲ್ಲಿ 4 ಮುಖ್ಯಮಂತ್ರಿಗಳನ್ನ ಬದಲಾಯಿಸಿತು. ಆ ಸಮಯದಲ್ಲಿ ತೆಲುಗು ರಾಜ್ಯದ ಸ್ವಾಭಿಮಾನವನ್ನ ರಕ್ಷಿಸಲು ಹೊಸ ರಾಜಕೀಯ ಶಕ್ತಿಯಾಗಿ ತೆಲುಗು ದೇಶಂ ಹೊರಹೊಮ್ಮುವುದನ್ನು ಜನರು ಸ್ವಾಗತಿಸಿದರು. 1983ರಲ್ಲಿ ಸರ್ವಾಧಿಕಾರವನ್ನ ಎದುರಿಸುವ ಉದ್ದೇಶದಿಂದ ತೆಲುಗು ದೇಶಂ ಪರ ನಿಂತು ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಒಳ್ಳೆಯದನ್ನ ಮಾಡಿದರೆ ಮೆಚ್ಚುತ್ತೇವೆ, ಇಲ್ಲವಾದರೆ ಎಚ್ಚರಿಕೆ ನೀಡುತ್ತೇವೆ ಎಂದು ಸಂಪಾದಕೀಯದಲ್ಲಿ ಸ್ಪಷ್ಟಪಡಿಸಿದರು. 1984ರಲ್ಲಿ ಆಗಿನ ಕಾಂಗ್ರೆಸ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ NTR ಸರ್ಕಾರವನ್ನ ಕಿತ್ತೊಗೆದಾಗ ಈನಾಡು ಪ್ರಜಾಪ್ರಭುತ್ವದ ಮರುಸ್ಥಾಪನೆಗಾಗಿ ಹೋರಾಟವನ್ನ ಮಾಡಿತ್ತು. ಇನ್ನು 2003ರಲ್ಲಿ ಅಂದಿನ ವಿರೋಧ ಪಕ್ಷದ ನಾಯಕ YS Rajashekhara Reddy ಅವರ ಪಾದಯಾತ್ರೆ ವಿಷಯವನ್ನ ಈ ಪತ್ರಿಕೆ ವ್ಯಾಪಕವಾಗಿ ಪ್ರಕಟಿಸಿತ್ತು. ಆನಂತರ ಹಲವು ಹಗರಣಗಳನ್ನ ಬಯಲು ಮಾಡಿತು. 2019ರಲ್ಲಿ ಜಗನ್ ಅವರ ಪಾದಯಾತ್ರೆಯನ್ನು ಈನಾಡು ಪ್ರಸಾರ ಮಾಡಿತು. ಓದುಗರ ಅಭಿರುಚಿಗೆ ತಕ್ಕಂತೆ ಇಂದಿನ ಪಯಣ ಸಾಗಿದೆ. ಹಾಗಾಗಿ ಈನಾಡು ಸೇರಿ ರಾಮೋಜಿ ರಾವ್ ಅವರಿಗೆ ಸಂಬಂಧಿಸಿದ ಮಾಧ್ಯಮಗಳಲ್ಲಿ ಹಲವು ಬದಲಾವಣೆಗಳನ್ನ ಮಾಡಲಾಗಿದೆ. ಪರಿಣಾಮ ಹೆಚ್ಚು ಜನರನ್ನ ಪ್ರವೇಶಿಸಲು ಸಾಧ್ಯವಾಗುತ್ತಿದೆ. ಸ್ಥಳೀಯ ಸುದ್ದಿಗಳಿಗೆ ಆದ್ಯತೆ ನೀಡಿ ಕೆಳವರ್ಗದವರ ಸಮಸ್ಯೆಗಳನ್ನು ಬಿಂಬಿಸಲು ರಾಮೋಜಿ ರಾವ್ ಹೊಸ ಪ್ರಯತ್ನಗಳನ್ನು ಅಳವಡಿಸಿಕೊಂಡು ಗಮನವನ್ನ ಸೆಳೆದಿದ್ದಾರೆ. ಯುಗ ಯುಗಾಂತರಗಳಿಂದ ತಾರತಮ್ಯಕ್ಕೆ ಒಳಗಾದ ಮಹಿಳೆಯರ ಸಮಸ್ಯೆಗಳು ಮತ್ತು ಅವರ ಯಶೋಗಾಥೆಗಳು ಸಮಾಜಕ್ಕೆ ತಿಳಿಯಲೇಬೇಕು ಎಂಬುದು ರಾಮೋಜಿ ರಾವ್ ಅವರ ಉದ್ದೇಶವಾಗಿತ್ತು. 1992ರ ಸೆಪ್ಟೆಂಬರ್ನಲ್ಲಿ ಇಂದಿನ ವಸುಂಧರ ಎಂಬ ಪ್ರತ್ಯೇಕ ಪುಟವನ್ನ ಆರಂಭಿಸಲಾಯಿತು. ಇದು ಮಹಿಳೆಯರಿಗಾಗಿ ಮೀಸಲಾದ ಪುಟ ಇದಾಗಿದೆ. ಇದಲ್ಲದೆ ತೆಲುಗು ಪತ್ರಿಕಾ ವಲಯದಲ್ಲಿ ಪ್ರಥಮ ಬಾರಿಗೆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುಟ, ವಾಣಿಜ್ಯ ಸುದ್ದಿ ಬಯಸುವವರಿಗೆ ಬಿಸ್ನೆಸ್ ಪುಟ, ರೈತರಿಗೆ ಆಧುನಿಕ ಕೃಷಿ ತಂತ್ರಜ್ಞಾನದ ಮಾಹಿತಿ ಒದಗಿಸುವ ಪೇಜ್ಗಳನ್ನು ಪ್ರಾರಂಭಿಸಲಾಗಿದೆ. ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ನಾಂದಿ ಹಾಡುವ ಎಜುಕೇಷನ್ ಪೇಜ್, ಆರೋಗ್ಯದ ಅರಿವು ಮೂಡಿಸುವ ಸುಖೀಭವ, ಕ್ರೀಡಾ ಮಾಹಿತಿ ನೀಡುವ ಚಾಂಪಿಯನ್, ವಿಜ್ಞಾನ ತಂತ್ರಜ್ಞಾನದ ಪ್ರಗತಿಗೆ ಕನ್ನಡಿ ಹಿಡಿಯುವ ಈನಾಡು ಪೇಜ್, ಹೂಡಿಕೆದಾರರಿಗೆ ಮಾರ್ಗದರ್ಶನ ನೀಡುವ ಸಿರಿ, ಯುವಕರಲ್ಲಿ ಉತ್ಸಾಹ ತುಂಬುವ ಯುವ ಸೇರಿದಂತೆ ಎಲ್ಲ ವಿಷಯಗಳನ್ನ ಈ ಪತ್ರಿಕೆಯಲ್ಲಿ ಅಚ್ಚುಕಟ್ಟಾಗಿ ನಿರ್ವಹಿಸಲಾಗುತ್ತಿದೆ. ಇದರ ಜೊತೆಗೆ ಅವರು ಈನಾಡು ಪತ್ರಿಕೆ, ಸಿತಾರಾ ಸಿನಿಮಾ ವೀಕ್ಲಿಯನ್ನು ಕೂಡ ಆರಂಭಿಸಿತು. 1976ರ ಅಕ್ಟೋಬರ್ 3ರಂದು ಸಿನಿಮಾ ವಿಶೇಷತೆಗಳ ಸಂಗ್ರಹವಾಗಿ ಸಿತಾರವನ್ನ ಸಿನಿ ಅಭಿಮಾನಿಗಳಿಗಾಗಿಯೇ ಪ್ರಸ್ತುತಪಡಿಸಲಾಯಿತು. 1980ರಿಂದ ಪ್ರತಿಭಾವಂತ ನಟರು ಮತ್ತು ತಂತ್ರಜ್ಞರನ್ನು ಗೌರವಿಸಲು ಸಿತಾರಾ ಪ್ರಶಸ್ತಿ ಕಾರ್ಯಕ್ರಮವನ್ನು ಕೂಡ 3 ವರ್ಷಗಳಿಗೊಮ್ಮೆ ನಡೆಸಿಕೊಂಡು ಬರಲಾಗುತ್ತಿದೆ. ಸಾಹಿತ್ಯ ಪ್ರೇಮಿಗಳಿಗಾಗಿ 1978ರಲ್ಲಿ ಚತುರ ಮತ್ತು ವಿಪುಲ ಎಂಬ ಮಂತ್ಲಿ ಮ್ಯಾಗಝೈನ್ ಆರಂಭವಾದವು. ಇಂದಿನ ಪತ್ರಿಕೆಗಳಲ್ಲಿ ಇಂಗ್ಲಿಷ್ ಪದಗಳಿಗೆ ಪರ್ಯಾಯವಾಗಿ ತೆಲುಗು ಪದಗಳನ್ನೇ ಹೆಚ್ಚಾಗಿ ಬಳಸಲಾಗುತ್ತದೆ. ತೆಲುಗು ವೆಲುಗು ಮಾಸ ನಿಯತಕಾಲಿಕ ಕೂಡ ಜನಪ್ರಿಯವಾಗಿದೆ. ಸಾಹಿತ್ಯದ ಮಾಧುರ್ಯವನ್ನ ತೆಲುಗು ಲೈಟ್ ಮ್ಯಾಗಝೈನ್ ರಚಿಸಲಾಗಿದೆ. ಮಕ್ಕಳಿಗಾಗಿ ಬಾಲಭಾರತಂ ಕೂಡ ಆರಂಭವಾಗಿದೆ. ಇವು ಮುದ್ರಣ ಮಾಧ್ಯಮದಲ್ಲಿನ ಸಂಚಲನವಾದರೆ, ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ramoji rao ಆರಂಭಿಸಿದ ETV Telugu Telugu ರಾಜ್ಯದಲ್ಲಿ ಸಂಚಲನ ಮೂಡಿಸಿದೆ. ಅಪರಿಮಿತ ಮನರಂಜನೆ ನೀಡುವ ಮೂಲಕ ತೆಲುಗಿನಲ್ಲಿ ಮನೆ ಮಾತಾಗಿದೆ. ತೆಲುಗಿನಲ್ಲಿ ಮೊದಲ 24 ಗಂಟೆಗಳ ಚಾನೆಲ್ ಆಗಿ 1995ರ ಆಗಸ್ಟ್ 27ರಂದು ಪ್ರಾರಂಭವಾಯಿತು. ಇದು ಜನರಿಗೆ ಮನರಂಜನೆ ನೀಡಲು ವಿನೂತನ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಾ ಬರುತ್ತಿದೆ. ಇನ್ನು ramoji rao ಕಾಲ ಕಾಲಕ್ಕೆ ಪ್ರೇಕ್ಷಕರ ಅಭಿರುಚಿಗೆ ತಕ್ಕಂತೆ ETV ಜಾಲವನ್ನ ವಿಸ್ತರಿಸುತ್ತಲೇ ಬಂದಿದ್ರು. ಇನ್ನು ETV plus, ETV cinema, ETV ಆಧ್ಯಾತ್ಮಿಕ ವಾಹಿನಿಗಳು ವಿವಿಧ ಕಾರ್ಯಕ್ರಮಗಳ ಮೂಲಕ ಪ್ರೇಕ್ಷಕರನ್ನ ರಂಜಿಸುತ್ತವೆ. ದೊಡ್ಡವರಿಗೆ ಮಾತ್ರವಲ್ಲದೆ ಮಕ್ಕಳಿಗೆ ಕೂಡ ಮನರಂಜನೆ ನೀಡುವುದು ramoji rao ಅವರ ಆಲೋಚನೆ. ಈ ಹಿನ್ನೆಲೆ ETV Balabharata ಹುಟ್ಟಿಕೊಂಡಿತು. 4ರಿಂದ 14 ವರ್ಷ ವಯಸ್ಸಿನ ಮಕ್ಕಳನ್ನು ತೊಡಗಿಸಿಕೊಳ್ಳಲು ಕಾರ್ಟೂನ್ ಕಾರ್ಯಕ್ರಮಗಳನ್ನು 12 ಭಾಷೆಗಳಲ್ಲಿ ನೀಡಲಾಗುತ್ತದೆ. ETV OTT ಪ್ಲಾಟ್ಫಾರ್ಮ್ಗೂ ಕೂಡ ಪ್ರವೇಶಿಸಿದೆ. ಈ ETV network ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ಅತ್ಯಾಕರ್ಷಕ ವೆಬ್ ಸರಣಿಗಳು ಮತ್ತು ಹಿಂದಿನ ಚಲನಚಿತ್ರಗಳನ್ನು ETV win OTT application ಮೂಲಕ ಲಭ್ಯವಾಗುವಂತೆ ಮಾಡಲಾಗಿದೆ. ದಶಕಗಳ ಕಾಲ ಅವಿರತವಾಗಿ ಶ್ರಮಿಸಿದ ಅಕ್ಷರ ಯೋಧ ramoji rao ಯಶಸ್ವಿ ಉದ್ಯಮಿಯಾಗಿ ಗುರುತಿಸಿಕೊಂಡವರು. ಮಾಧ್ಯಮ ಸಾಮ್ರಾಜ್ಯವನ್ನೇ ಕಟ್ಟಿ ಬೆಳೆಸಿ ETV ಸುದ್ದಿ ವಾಹಿನಿ ಮೂಲಕ ಮಾಧ್ಯಮ ಜಗತ್ತಿನ ದಿಗ್ಗಜರಾದವರು. ಮಾಧ್ಯಮ ಕ್ಷೇತ್ರದಲ್ಲಿ ಇವರು ನೀಡಿದ ಅಪಾರ ಕೊಡುಗೆ ಗುರುತಿಸಿ ಭಾರತ ಸರ್ಕಾರ ಪದ್ಮವಿಭೂಷಣ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅವರು ಪತ್ರಿಕೋದ್ಯಮ ಹಾಗೂ ಅವರು ಜನಸಾಮಾನ್ಯರಿಗೆ ನೀಡಿದಂತಹ ಕೊಡುಗೆಗಳು ಸದಾ ಸ್ಮರಣೀಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.